Live ಬನ್ನಿ, Live ಜಾಯ್ನ್ ಆಗಿ, Live ಜಾಯ್ನ್ ಆಗಿ. ಎಲ್ಲರೂ ಎಲ್ಲೆಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ? Live ಜಾಯ್ನ್ ಆಗಿ. ಯಾರ್ಯಾರು ಆನ್ಲೈನಲ್ಲಿ ಇದ್ದೀರಾ, Live ಜಾಯ್ನ್ ಆಗಿ. ಹಾಯ್ ಹಾಯ್, ಯಾರ್ಯಾರು Live ಜಾಯ್ನ್ ಆಗಿದ್ದೀರಾ? Thank you, welcome to my live. Comment ಮಾಡಿ, ಎಲ್ಲಿಂದ ನೋಡ್ತಾ ಇದ್ದೀರಾ, ಹೇಗಿದ್ದೀರಾ? ಹಾಯ್ ಹಾಯ್, ಎಲ್ಲಿಂದ ನೋಡ್ತಾ ಇದ್ದೀರಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಕಾಫಿ ಆಯಿತಾ ಎಲ್ಲಾರ್ದು? ಹಾಯ್ ಕುಮಾರ್, ಪ್ಲೀಸ್ ಕನ್ನಡದಲ್ಲಿ ಕಾಮೆಂಟ್ ಮಾಡಿ. KYO ಪ್ಲೀಸ್ ಪ್ಲೀಸ್ ಕನ್ನಡದಲ್ಲಿ ಕಾಮೆಂಟ್ ಮಾಡಿ, ಕನ್ನಡದಲ್ಲಿ ಕಾಮೆಂಟ್ ಮಾಡಿ. ಹಾಯ್ ಎಲ್ಲರಿಗೂ, welcome to my live. Thank you so much. 23 members join ಆಗಿದ್ರ. ಎಲ್ಲರೂ Live ಲೈಕ್ ಮಾಡಿ ಲೈವ್ನ, ಹಾಗೆ ಕಾಮೆಂಟ್ ಮಾಡಿ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ. 17 ಮೆಂಬರ್ಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ದಿಲೀಪ್ ಕುಮಾರ್ ಅವರೇ, ಹೇಳಿ, ಕನ್ನಡದಲ್ಲಿ ಕಾಮೆಂಟ್ ಮಾಡಿ. ಯಾರ್ಯಾರು Live ಜಾಯಿನ್ ಆಗಿದ್ದೀರಾ ಲೈಕ್ ಮಾಡಿ. ಯಾರು Live ಜಾಯಿನ್ ಆಗಿಲ್ವೋ ಜಾಯಿನ್ ಆಗಿ ನೋಟಿಫಿಕೇಶನ್ ಬಂದ ತಕ್ಷಣ. 7 ಮೆಂಬರ್ಸ್ ಜಾಯಿನ್ ಆಗಿದ್ರ, thank you so much. Like ಮಾಡಿ, ಲೈವ್ನ ಲೈಕ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಕನ್ನಡದಲ್ಲಿ ಕಾಮೆಂಟ್ ಮಾಡಿ. ಕಾಫಿ ಆಯಿತಾ? ಟೀ ಆಯಿತಾ? ನಾನು ನಿಮ್ಮ ದೇವಿ. ಎಲ್ಲರೂ ಹೇಗಿದ್ದೀರಾ? ಆನ್ಲೈನ್ ಬರ್ತಾ ಇಲ್ಲ ನಾನು ತುಂಬ ದಿನದಿಂದ. ಇವಾಗ ಟೈಮ್ ಸಿಗ್ತಾ ಇದೆಯಲ್ಲ ಅಂತ ಬರೋಣ ಅಂತ ಬರ್ತಾ ಇದ್ದೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ. 4 ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ Live, ಲೈಕ್ ಮಾಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಊರಿಂದ? 9 ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಊರಿಂದ ಅಂತ. ಎಲ್ಲಿಂದ ನೋಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ? ಕಾಫಿ ಕುಡಿದ್ರಾ, ಟೀ ಕುಡಿದ್ರಾ?
ಕಾಫಿ ಆಯಿತಾ ಎಲ್ಲರದು? ನಂದಂತೂ ಈಗಿನ್ನೂ ರೆಡಿ ಆಗ್ತಾ ಇದೆ. ನಮ್ಮ ಮಗಳು ಮಾಡ್ತಾ ಇದ್ದಾಳೆ ಟೀನ. ಈಗ ಗ್ಲಾಸ್ಗೆ ಹಾಕೊಂಬಂದರೆ ಅವಾಗ ಕುತ್ಕೊಂಡು ಕುಡಿತಾ ಇರ್ತೀನಿ. ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಆಯಿತು ನಾನಂತೂ ಆನ್ಲೈನ್ ಬಂದು. ಮೊನ್ನೆ ಇವತ್ತು ಮತ್ತೆ ಮತ್ತೆ ಬರ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ಎಲ್ಲರ ಜೊತೆ ಟಚಲ್ಲಿ ಇರಬೇಕು ಅಂತಂದರೆ ಅವಾಗ ಅವಾಗ ಆನ್ಲೈನ್ ಬರ್ತಾ ಇರಬೇಕು. ಇಲ್ಲ ಅಂದರೆ ನನ್ನ ಮರ್ತೋಗ್ಬಿಡ್ತಾರೆ ನನ್ನ ಫೇಸ್ನ, ಅಲ್ವಾ? ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಮಾಡ್ತಾ ಇದ್ದೀರಾ, ಹೇಗೆ ಮಾಡ್ತಾ ಇದ್ದೀರಾ? ವರಲಕ್ಷ್ಮಿ ಹಬ್ಬ ಯಾರ್ಯಾರು ಆಚರಿಸ್ತಾ ಇದ್ದೀರಾ? ಮತ್ತು ಹಬ್ಬದ ದಿನಾನೂ ಬರ್ತೀನಿ Live. ಹೇಳಿ. 15 ಮೆಂಬರ್ಸ್ ಜಾಯಿನ್ ಆಗಿದ್ರ Live, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಯಾವ ಊರಿಂದ ನೋಡ್ತಾ ಇದ್ದೀರಾ, ಎಲ್ಲಿಂದ ಅಂತ. ನಾನಂತೂ ಬ್ಯಾಂಗ್ಳೂರಲ್ಲಿರೋದು. ಟೀ ಕುಡಿತಾ ಇದ್ದೀನಿ, ಬನ್ನಿ ನೀವು ಟೀ ಕುಡಿಯುವಂತೆ. ನೀವೆಲ್ಲ ಟೀ ಕುಡಿದ್ರಾ ಇಲ್ವಾ ಇನ್ನು?
Four members live join ಆಗಿದ್ದೀರಾ, thank you. Like ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಯಾವ ಊರಿಂದ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ಲೈವ್ನ ಲೈಕ್ ಮಾಡಿ. ಫೋರ್ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, thank you so much. ಸರಿ, ಓಕೆ, ಬಾಯ್ ಎಲ್ಲರಿಗೂ. ಮತ್ತು ಟೈಮ್ ಸಿಕ್ಕರೆ ನಾಳೆ ಇಲ್ಲ ನಾಡಿದ್ದು ಮಾಡ್ತೀನಿ, ಓಕೆನಾ? ಬಾಯ್. ಸ್ವಲ್ಪ ಬ್ಯುಸಿ ಇದ್ದೀನಿ, ಏನು ಅನ್ಕೋಬೇಡಿ. 11.